ನಮಸ್ಕಾರ, ನನ್ನ ಹೆಸರು ಬಸವರಾಜ ಪಟ್ಕೋಟಿ, ನಮ್ಮ ಕನ್ನಡ ಸೇನೆ ರಾಜ್ಯಾಧ್ಯಕ್ಷರು. ಏನು ಇತ್ತೀಚೆಗೆ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ ಇಡೀ ರಾಜ್ಯದಲ್ಲಿ ನಮ್ಮ ಕರ್ನಾಟಕ ಸೇನೆ ವತಿಯಿಂದ ಡಾ. ಸರೋಜಿನಿ ಮಹಿಷಿ ವರದಿ ಜಾರಿಗೆ ಬರಲಿ ಅಂತೇಳಿ ಎಲ್ಲ ಜಿಲ್ಲೆಯಲ್ಲಿ DC ಕಚೇರಿಗೆ ಮನವಿ ಕೊಡೋಂಥ ಕೆಲಸ ಆಗ್ತಾ ಇದೆ. ಏನು ಬರೋ ತಿಂಗಳು, ಇದೇ ತಿಂಗಳು 27ನೇ ತಾರೀಕು ಗುರುವಾರ ದಿವಸ ಬೆಳಗ್ಗೆ 10 ಗಂಟೆಗೆ ಫ್ರೀಡಂ ಪಾರ್ಕ್ ಬೆಂಗಳೂರು ನಗರದಲ್ಲಿ ಡಾ. ಸರೋಜಿನಿ ಮಹಿಷಿ ವರದಿ ಜಾರಿ ಬರಲಿ ಅಂತೇಳಿ ಧರಣಿ ಸತ್ಯಾಗ್ರಹ ಕೂಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ನಮ್ಮ ಕನ್ನಡ ಸೇನೆಯ ರಾಜ್ಯ ಪದಾಧಿಕಾರಿಗಳು, ಮಹಿಳಾ ಪದಾಧಿಕಾರಿಗಳು, ಯುವ ಘಟಕ ಪದಾಧಿಕಾರಿಗಳು, ಆಟೋ ಪದಾಧಿಕಾರಿಗಳು, ಗಾರ್ಮೆಂಟ್ಸ್ ಪದಾಧಿಕಾರಿಗಳು, ಎಲ್ಲ ನನ್ನ ಕನ್ನಡ ಮನಸ್ಸುಗಳು, ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು ದಯವಿಟ್ಟು 27ನೇ ತಾರೀಕು ಹೋರಾಟಕ್ಕೆ ಪಾಲ್ಗೊಳಿಸಬೇಕು. ಹೋರಾಟಗಳನ್ನು ಯಶಸ್ವಿಗೊಳಿಸೋಣ. ಎಲ್ಲ ಕನ್ನಡ ಪರ ಸಂಘಟನೆಗಳು ಇದಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ. ತಾವೆಲ್ಲರೂ ನಮ್ಮ ಕನ್ನಡ ಸೇನೆ ಪದಾಧಿಕಾರಿಗಳು ಎಲ್ಲ ಜಿಲ್ಲೆ ತಾಲೂಕಿಂದ ಆಗಮಿಸಬೇಕು. ಯಾರ್ಯಾರು ಅನುಕೂಲ ಆಗುತ್ತೆ, ಅಲ್ಲಿನೂ ಹೋರಾಟ ಮಾಡ್ತಾ ಇದ್ದೀರಾ, ಇಲ್ಲೂ ಕೂಡ ಬೆಂಗಳೂರಲ್ಲಿ ಕೈ ಜೋಡಿಸಿರಿ ಅಂತೇಳಿ ನನ್ನ ಮನವಿ. ಬೆಂಗಳೂರಿರುವಂಥ ನನ್ನ ಕಾರ್ಯಕರ್ತರು, ಕಟ್ಟಡ ಕಾರ್ಮಿಕರಾಗಿರ್ಬೋದು, ಆಟೋ ಚಾಲಕರಾಗಿರ್ಬೋದು, ಟ್ಯಾಕ್ಸಿ ಘಟಕದವರಾಗಿರ್ಬೋದು, ಟ್ರಾಕ್ಟರ್ ಮಾಲೀಕರುಗಳಾಗಿರ್ಬೋದು, ಲಾರಿ ಮಾಲೀಕರಾಗಿರ್ಬೋದು, ಎಲ್ಲರೂ ನಮ್ಮ ಕನ್ನಡದ ಮಕ್ಕಳ ಭವಿಷ್ಯ ಮುಖ್ಯ ಇದು. ಆ ಹೋರಾಟಕ್ಕೆ ಯಶಸ್ವಿಗೊಳಿಸೋಣ, ತಾವೆಲ್ಲರೂ ಕೈ ಜೋಡಿಸ್ಬೇಕಂತೇಳಿ ನನ್ನ ಮನವಿ. ಬೆಳಗ್ಗೆ 27ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಫ್ರೀಡಂ ಪಾರ್ಕಲ್ಲಿ ಹೋರಾಟದ, ದಯವಿಟ್ಟು ಎಲ್ಲ ಪಾಲ್ಗೊಳಿಸಿ. ಧನ್ಯವಾದಗಳು.